ಬಿಜೆಪಿ ಇವತ್ತೊಂದು ಟ್ವೀಟ್ ಮಾಡಿದೆ ಸರ್, ಕರ್ನಾಟಕದಲ್ಲಿ ರೇವ್ ಪಾರ್ಟಿಗಳು, ಡ್ರಗ್ ಕಲ್ಚರ್ ಜಾಸ್ತಿಯಾಗಿ ಉಡ್ತಾ ಬೆಂಗಳೂರು ಆಗ್ತಿದೆ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಹೊಣೆ ಅಂತ ಮಾಡಿದ್ದಾರೆ ಸರ್.
ಹ್ಞೂ ನೋಡಿ, ಅವ್ರು ಆದಷ್ಟು ಇಂಥವನ್ನೆಲ್ಲ ಮಾತಾಡದೇ ಇದ್ದರೆ ಭಾಳ ಒಳ್ಳೆಯದು. ನಾವು ರಾಜ್ಯದಲ್ಲಿ ಡ್ರಗ್ಸ್ ಫ್ರೀ ಕರ್ನಾಟಕ ಮಾಡಬೇಕು ಅಂತ ಈಗಾಗಲೇ ಮುಖ್ಯಮಂತ್ರಿಗಳು ನಾನು ಡಿಕ್ಲೇರ್ ಮಾಡಿದ್ದೇವೆ. ಸಾವಿರಾರು ಕೆ ಜಿ ಗಾಂಜಾ ಸೀಸ್ ಮಾಡಿದ್ದೇವೆ. M D M A synthetic ಡ್ರಗ್ಸ್ನೆಲ್ಲ ಅತ್ಯಂತ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಸಿಂಥೆಟಿಕ್ ಡ್ರಗ್ಸ್ನೆಲ್ಲ ಸೀಸ್ ಮಾಡಿದ್ದೇವೆ. ಅನೇಕ ಜನ ಫಾರಿನ್ ಸ್ಟೂಡೆಂಟ್ಸು ಇಲ್ಲಿ ಈ ಡ್ರಗ್ಸ್ ದಂಧೆಯಲ್ಲಿ ಸೇರಿಕೊಂಡಿದ್ದಂಥವ್ರನ್ನ ಡಿಪೋರ್ಟ್ ಮಾಡಿದ್ದೀವಿ. ಆ ಪ್ರಾಸೆಸ್ಸು ಕಂಟಿನ್ಯೂಸ್ ಆಗಿ ನಡೀತಲೇ ಇದೆ. ಆಮೇಲೆ ಭಾಳಷ್ಟು ಜನ ಯಾರು ಡ್ರಗ್ ಪೆಡ್ ಡ್ರಗ್ ಪೆಡ್ಲ ಪೆಡ್ಲರ್ಸ್ ಅಂತ ಕರೀತಾರೆ, ಅವರನ್ನು ಕೂಡ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕೇಸಸ್ ಬುಕ್ ಮಾಡಿದ್ವಿ. ಇಷ್ಟೆಲ್ಲ ಮಾಡ್ತಾ ಇರುವಾಗ ಸುಮ್ಮನೆ ಹುಡ್ತಾ ಬೆಂಗಳೂರು ಅವೆಲ್ಲ ಅಂತ ಎಲ್ಲ ಮಾತಾಡಬಾರ್ದು. ಅವರು ನಮಗೆ ಹೇಳಲಿ, ಹೌದು ನಿಮಗೆ ಅದನ್ನು ಇನ್ನೂ ಹೆಚ್ಚು ಕಂಟ್ರೋಲ್ ಮಾಡಿ ಮಾಡಿಲ್ಲ ನೀವು ಅಂತ ಬೇಕಾದರೆ ನಮ್ಮನ್ನು ದೂಷಣೆ ಮಾಡಲಿ. ಆದರೆ ಬೆಂಗಳೂರಿಗೆ ಅಪಕೀರ್ತಿ ತರ್ತಕ್ಕಂಥ ಮಾತನ್ನು ಅವ್ರು ಆಡಬಾರ್ದು ಅಂತೇಳಿ ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ.